ಹುಡುಗ ಮತ್ತು ಹುಡುಗಿ ಒಟ್ಟಿಗೆ ಆಡುತ್ತಿದ್ದರು. ಹುಡುಗನ ಬಳಿ ಗೋಲಿಗಳ ಸಂಗ್ರಹವಿತ್ತು. ಹುಡುಗಿ ಅವಳೊಂದಿಗೆ ಕೆಲವು ಸಿಹಿತಿಂಡಿಗಳನ್ನು ಹೊಂದಿದ್ದಳು. ಹುಡುಗನು ಹುಡುಗಿಗೆ ಸಿಹಿತಿಂಡಿಗೆ ಬದಲಾಗಿ ತನ್ನ ಎಲ್ಲ ಗೋಲಿಗಳನ್ನು ನೀಡುವುದಾಗಿ ಹೇಳಿದನು. ಹುಡುಗಿ ಒಪ್ಪಿಕೊಂಡಳು. ಹುಡುಗ ದೊಡ್ಡ ಮತ್ತು ಅತ್ಯಂತ ಸುಂದರ ಇಟ್ಟುಕೊಂಡಿದ್ದರು. ಅಮೃತಶಿಲೆಯನ್ನು ಪಕ್ಕಕ್ಕೆ ಇರಿಸಿ ಮತ್ತು ಉಳಿದದ್ದನ್ನು ಹುಡುಗಿಗೆ ನೀಡಿದರು. ಹುಡುಗಿ ತನ್ನಲ್ಲಿರುವ ಎಲ್ಲ ಸಿಹಿತಿಂಡಿಗಳನ್ನು ಅವನಿಗೆ ಕೊಟ್ಟಳು. ಭರವಸೆ ನೀಡಿದರು. ಆ ರಾತ್ರಿ ಹುಡುಗಿ ಶಾಂತವಾಗಿ ಮಲಗಿದಳು. ಆದರೆ ಹುಡುಗನಿಗೆ ನಿದ್ರಿಸಲಾಗಲಿಲ್ಲ, ಏಕೆಂದರೆ ಅವನು ತನ್ನ ಅತ್ಯುತ್ತಮ ಅಮೃತಶಿಲೆಯನ್ನು ಮರೆಮಾಡಿದ ರೀತಿಯಲ್ಲಿ ಹುಡುಗಿ ತನ್ನಿಂದ ಕೆಲವು ಸಿಹಿತಿಂಡಿಗಳನ್ನು ಮರೆಮಾಡಿದ್ದಾಳೆಯೇ ಎಂದು ಆಶ್ಚರ್ಯಪಡುತ್ತಾನೆ. ನೈತಿಕತೆ: ನೀವು ಯಾವುದೇ ಸಂಬಂಧದಲ್ಲಿ ನಿಮ್ಮ ಒಂದು ನೂರು ಪರ್ಸೆಂಟ್ ಅನ್ನು ನೀಡದಿದ್ದರೆ ಇತರ ವ್ಯಕ್ತಿಗಳು ನೀಡುತ್ತಾರೋ ಎಂದು ನೀವು ಯಾವಾಗಲೂ ಚಿಂತಿಸುತ್ತೀರಿ. ಅವನ ಅಥವಾ ಅವಳ ಒಂದು ನೂರು ಪರ್ಸೆಂಟ್ ಅಥವಾ ಇಲ್ಲ. ಪ್ರಾಮಾಣಿಕವಾಗಿರಿ ಮತ್ತು ಶಾಂತಿಯಿಂದ ಬದುಕಿರಿ. ನಾವು ಆಸಕ್ತಿದಾಯಕ ಮತ್ತು ಬೋಧಪ್ರದ ಕಥೆಗಳನ್ನು ಪೋಸ್ಟ್ ಮಾಡುತ್ತೇವೆ. ನಮ್ಮ ಖಾತೆಯನ್ನು ಟ್ರ್ಯಾಕ್ ಮಾಡಲು ನಮ್ಮನ್ನು ಅನುಸರಿಸಿ.